ಜಿಲ್ಲೆಯಲ್ಲಿ ಅಂದರೆ ಸಿಟಿ ಕೋಲಾರ ಕೋಲಾರ ನಗರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ನಗರ ಸಾರಿಗೆಯನ್ನು ಶುರು ಮಾಡಿದ್ದೀವಿ.
ಸಿಟಿನಲ್ಲಿ, ಸಿಟಿ ನಗರ, ಕೋಲಾರ ನಗರ.
ಕಳೆದ 2 ಬಾರಿ ಮಾಡಿದ್ರು, ಮತ್ತೆ ನಿಲ್ಲಿಸಿದ್ರು ಅಂತ ಹೇಳ್ತಾ ಇದ್ರು. ಕಳೆದ 2 ಬಾರಿ ಮೋಸ್ಟ್ಲಿ ಅದು ಬಿಸ್ನೆಸ್ ಆಗಿಲ್ಲ, ಕರೆಕ್ಟಾಗಿ ಸ್ಪಂದನೆ ಸಿಕ್ಕಿಲ್ಲ ಅಂದರೆ ನಿಲ್ಲಿಸಬೇಕಾಗ್ತದೆ. ಮತ್ತೆ ಶುರು ಮಾಡಿರಿ ಅಂತ ಎಲ್ಲರದ್ದು ಬೇಡಿಕೆ ಇತ್ತು, ಅದ್ರ ಪ್ರಕಾರ ಶುರು ಮಾಡಿದ್ದೀವಿ. ಇದೆಲ್ಲ ಪ್ರಯೋಗಗಳು ಅಷ್ಟೇನೆ. ವರ್ಕೌಟ್ ಆಗಿ ಜನಗಳು ಓಡಾಡಿದ್ರೆ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ, ಓಡಾಡಿಲ್ಲ ಅಂದರೆ ನಿಲ್ಲಿಸಬೇಕಾಗ್ತದೆ, ನಿಮಗೆ ಗೊತ್ತು. ಮತ್ತು ಲಾಸಲ್ಲಿ ಇಬ್ಬರು ಮೂವರು ಬಸ್ ಓಡ್ಸೋಕ್ಕೆ ಬರೋಲ್ಲ, ಮತ್ತೆ ಟ್ರಯಲ್ ಮಾಡ್ತಾವ್ರೆ. ಈ ಸರಿ ಸಕ್ಸಸ್ ಆಗ್ತದೆ ಅನ್ನಿಸ್ತದೆ. ಸಕ್ಸಸ್ ಆದರೆ ಕಂಟಿನ್ಯೂಸ್ ಆಗಿರ್ತದೆ.
ಅಲ್ಲ, ಇವರು ಆಟೋ ಚಾಲಕರು ನಮಗೂ ಲಾಸ್ ಆಗ್ತಾ ಇದೆ ಅಂತ ಹೇಳ್ತಾರೆ ಸರ್ ಅವರು.
ಸಪೋಸ್ ಆಗಿಲ್ಲ ಅಂದರೆ ನಿಲ್ಲಿಸ್ತೀವಿ ಅಷ್ಟೆ. ನೋಡಿ, ನಗರ ಸಾರಿಗೆ ಬಸ್ಸಲ್ಲಿ ಹೋಗೋರು ಬಸ್ಸಲ್ಲಿ ಹೋಗ್ತಾರೆ, ಆಟೋಲ್ಲಿ ಹೋಗೋರು ಆಟೋಲ್ಲಿ ಹೋಗ್ತಾರೆ. ಅದನ್ನು ಎರಡನ್ನೂ ನಾವು ಕಂಪೇರ್ ಮಾಡೋಕ್ಕಾಗ್ತದಾ? ಈ ಬೆಂಗಳೂರಲ್ಲಿ BMTC ಓಡ್ತೈತೆ, ಅಲ್ಲಿ ಪಾಪ ಆಟೋ ಚಾಲಕರಿದ್ದಾರೆ. ಆಟೋ ಚಾಲಕರು ಪಾಪ ಕಷ್ಟ ಆಗ್ತದೆ ಅಂತೇಳಿ ನಾವು ಬಸ್ ನಿಲ್ಸೋಕ್ಕಾಗಲ್ಲ. ಅಥವಾ ಬಸ್ ಓಡಿಸ್ತಾವ್ರೆ ಅಂತೇಳಿ ಆಟೋ ಚಾಲಕರು ಪಾಪ ಅವ್ರಿಗೂ ಲಾಸ್ ಮಾಡೋಕೆ ನಮಗೇನು ಇಷ್ಟ ಇಲ್ಲ. ಬಟ್ ಸರ್ಕಾರ ಇರೋದು ಸಾರ್ವಜನಿಕರ ಸೇವೆ ಮಾಡೋಕ್ಕೋಸ್ಕರ. ಸರ್ಕಾರದ ವತಿಯಿಂದ ಏನೇನು ನಾವು ಅನುಕೂಲ ಆಗ್ತದೆ ಅದು ಮಾಡಲೇಬೇಕಾಗ್ತದೆ.
ಸರ್, ಕ್ಯಾಬಿನೆಟ್ ಸಭೆ ಇದೆ ಜುಲೈ 2ಕ್ಕೆ. ನಮ್ಮ ಕೋಲಾರ ಜಿಲ್ಲೆಗೆ ಏನಾದ್ರು ಸಿಗ್ಬೋದಾ ಸರ್?
ಕೋಲಾರ ಜಿಲ್ಲೆಗೆ ಭಾಳಷ್ಟು ಪ್ರಪೋಸಲ್ಸ್ ಕೊಟ್ಟಿದ್ದೀವಿ, ಒಳ್ಳೇದಾಗ್ತದೆ ಕೋಲಾರ ಜಿಲ್ಲೆಗೆ. ಮುಖ್ಯಮಂತ್ರಿಗಳ ಹತ್ರ ಹೇಳಿದ್ದೀವಿ, ನೀವು ಹೇಳಿದ APMC, ನಮ್ಮ ರಿಂಗ್ ರೋಡು, ಮತ್ತು ನಮ್ಮ ನರಸಾಪುರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ನು, ಇದೆಲ್ಲ ನಮ್ಮದು ಪ್ರಾಜೆಕ್ಟ್ಸಲ್ಲಿ ಹಾಕಿ ಕೊಟ್ಟಿದ್ದೀವಿ ಕೋಲಾರ ಜಿಲ್ಲೆಗೆ. ಮತ್ತು ನಮ್ಮ ಎತ್ತಿನೊಳೆದು ಮೆಡಿಕಲ್ ಕಾಲೇಜ್ ನೆಕ್ಸ್ಟ್ ಮಾಡ್ತೀವಿ ಅಂತ ಹೇಳೋರಣ. ಆಮೇಲೆ ಒಂದು 100 ಕೋಟಿ ವೆಚ್ಚದಲ್ಲಿ ಅಂತರ್ಗಂಗೆಯಿಂದ ಕೋಲಾರಮ್ಮನ ಕೆರೆ ತನಕ ಸ್ಟಾಮ್ ವಾಟರ್ ಡ್ರೈನು ಅದು ಆಲ್ರೆಡಿ ಒಪ್ಕೊಂಡಿದ್ದಾರೆ, 100 ಕ್ರೋರ್ಸ್ ಕೊಡ್ತೀವಿ ಅಂತ. ಈ ಥರ ಹಲವಾರು ಯೋಜನೆಗಳು ಇದ್ದಾವೆ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸದೃಢವಾಗಿದೆ. ಹಣದ ಕೊರತೆ ಇಲ್ಲ ನಮಗೆ. ನಾವು ಖರ್ಚು ಮಾಡಿದ್ರೆ ಯಾರೂ ಬೇಡ ಅಂತ ಹೇಳಲ್ಲ. ಸೊ ಏನೇನು ಫೆಸಿಲಿಟಿ ಆಗ್ತದೆ ಎಲ್ಲ ಕೊಡ್ತೀವಿ.
BR Patil ಅವರು, ನೀವು ಹೇಳ್ತೀರಿ ಸರ್ ಹಣದ ಕೊರತೆ ಇಲ್ಲ ಅಂತ, BR Patil ಅವ್ರ ವಿಚಾರನ ಇಟ್ಕೊಂಡೆ ಬಿಜೆಪಿ ವ್ಯವಹಾರ ಇದ್ದಾರೆ.
BR Patil ಅವ್ರು ಎಲ್ಲಿ ಹೇಳಿದ್ರು ಹಣ ಇಲ್ಲ ಅಂತ? ನಂಗೆ ಗೊತ್ತಿಲ್ಲಪ್ಪ, I don't know.
ಅಲ್ಲ ಸರ್, ಕೊಡ್ತಾ ಇಲ್ಲ, ಲೆಟರ್ ವ್ಯಾಲ್ಯೂ ಇಲ್ಲ ಅಂತ ಶಾಸಕ
ಇಲ್ಲ, ಹೇಳಿಲ್ಲ. BR Patil ಎಲ್ಲಿ ಹೇಳಿದ್ರು? BR Patil ಯಾವತ್ತೂ ಹೇಳಿಲ್ಲ ರೀ. ಎಲ್ಲಿ ಹೋಗೋಣ ಮತ್ತೆ ಮಾಡಲ್ವಾ ನೀವು?
ಸರ್, ಶಾಸಕರು ಆಮೇಲೆ ಆರ್ ಅಶೋಕ್ ಅವರು ಭವಿಷ್ಯ ಸರ್
ಪ್ರೆಸ್ ಕಾನ್ಫರೆನ್ಸ್ ಮಾಡಲ್ವಾ? ಮತ್ತೆ ಅಲ್ಲಿ ಮಾಡೋಣ, ಇಲ್ಲಿ ಯಾಕೆ
ಸರ್ ಒಂದು ಪ್ರಶ್ನೆ, ಆರ್ ಅಶೋಕ್ ಅವರು ಒಂದು ಭವಿಷ್ಯ ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಈ ಬಾರಿ ದಸರಾ ಮಾಡಲ್ಲ, ಉದ್ಘಾಟನೆ ಮಾಡಲ್ಲ, ಬೇರೆ CM ಬರ್ತಾರೆ ಅಂತ.
ಅಂದ್ರೆ ಅಶೋಕ್ ಅವ್ರು ಮಾಡ್ತಾರ?
ಅಲ್ಲ, ಅವ್ರು ಕಾಂಗ್ರೆಸ್ ಹೊಸ CM ಆಗ್ತಾರೆ ಕಾಂಗ್ರೆಸ್ ಅಲ್ಲಿ.
ಯಾರು ಮಾಡೋದು? ಅಶೋಕ್ ಅವ್ರು ಮಾಡ್ತಾರ? ಅಶೋಕ್ ಅವ್ರು ಯಾವ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ್ರು? ಆರ್ ಅಶೋಕ್ ಅವರು BJP ಅವರು. ಫಸ್ಟು ಅವ್ರ ತಟ್ಟೆಯಲ್ಲಿ ಬಿದ್ದಿರುವಂಥ ಹೆಗ್ಣನ ಆಚೆ ಹಾಕಕ್ಕೆ ಕೇಳಿ, ಇನ್ನೊಂದನ್ನು ನೊಣ ಹುಡ್ಕೋಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅಶೋಕ್ ಅವ್ರ ಮಾತುಗಳಿಗೆಲ್ಲ, ಅಶೋಕ್ ಅವರು is not a Congress party. Ashok ಅವರು ನಮ್ಮ BJP party ಅಧ್ಯಕ್ಷರು. ಅವ್ರದ್ರಲ್ಲಿ ಅಧ್ಯಕ್ಷರು ಚೇಂಜ್ ಮಾಡ್ತಾವ್ರೆ, ಅವ್ರದ್ರಲ್ಲಿ ಪದಾಧಿಕಾರಿ, ಅವ್ರು ಡೈಲಿ ಫೈಟಿಂಗ್ ನನ್ನೇ ಕೇಳ್ತಾ ಇದ್ದೀರಾ. ಅಶೋಕ್ ಅವ್ರನ್ನ ಕೇಳ್ಬೇಕು ತಾನೆ ನೀವು?
ಹೇಳ್ತೀವಿ, ಅವ್ರು ನಿಮ್ಮೇ
ವಿಜಯೇಂದ್ರ ಅವ್ರನ್ನ, ಯತ್ನಾಳ್, ನಮ್ಮೇಲೆ ಏನೈತೆ ಹೇಳಕ್ಕೆ?
ಸರ್ಕಾರ ಬಿದ್ದೋಗುತ್ತೆ, ಏನು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ.
ನಮ್ಮೇಲೆ ಏನೂ ಇಲ್ಲ ಹೇಳಕ್ಕೆ. ಯಾಕೆ 140 ಜನ ಮ್ಯಾಂಡೇಟ್ರಿ ಇರೋದು, 140 ಜನ ಶಾಸಕರು, ಎಲ್ಲ ಕರ್ನಾಟಕ ರಾಜ್ಯದ ಜನತೆ ನಮ್ಗೆ ಆಶೀರ್ವಾದ ಮಾಡೋದು, ಅಶೋಕ್ ಅವ್ರಿಗೆ ಆಶೀರ್ವಾದ ಮಾಡಿಲ್ಲ. ಅದಕ್ಕೆ ಸುಮ್ಮನೆ 2 ವರ್ಷದಿಂದ ಹೇಳ್ತಾನೆ ಅವ್ರೆ, 5 ವರ್ಷಗಳು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರ್ತದೆ. 28ಕ್ಕೂ ಕಾಂಗ್ರೆಸ್ ಸರ್ಕಾರ ವಾಪಸ್ ಬಂದು 2033ಕ್ಕೂ ನಾವೇ ಇರ್ತೀವಿ ಇಲ್ಲೇ.
ಜೆಡಿಎಸ್ ಶಾಸಕರಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಸಮೃದ್ಧಿ
ಎಲ್ಲ ಶಾಸಕರಿಗೂ ಕೊಡ್ತಾ ಇದೀವಿ ರೀ. ಯಾರು ಮುಳಬಾಗ್ಲೆ ಮೇಲೆ ಹಂಗಾರೆ ಏನು ಕಾನೂನು ಹೋರಾಟ ಮಾಡಿ ತಗೊಂಡ್ಲಿ ಬಿಡಿ, ಹಂಗಾರೆ ಕೇಳಬೇಡ ಅಂತ ಹೇಳಿ ಅವ್ರಿಗೆ. ಹಂಗಾದ್ರೆ ಕಾನೂನು ಎಲ್ಲಾನು ಕೋರ್ಟ್ ಮುಖಾಂತರ ತಗೊಂಡ್ಲಿ, ಯಾರು ಬೇಡ ಅಂದಿದ್ದು? ಸರ್ಕಾರದಲ್ಲಿ ಏನೋ ಈಗ ಮುಳಬಾಗ್ಲಲ್ಲಿ ಎಷ್ಟು ಲಕ್ಷ ಜನಕ್ಕೆ ಅಲ್ಲಿ BPL card ಹೋಲ್ಡರ್ಸ್ಗೆ ನಾವು ರೇಷನ್ ಕೊಡ್ತಾ ಇದ್ದೀವಿ, ಕರೆಂಟ್ ಕೊಡ್ತಾ ಇದ್ದೀವಿ, ಫ್ರೀ ಕರೆಂಟು, ಬಸ್ ಹೆಣ್ಮಕ್ಳು ಓಡಾಡ್ತಾವ್ರೆ, ಮತ್ತು 2-2 ಸಾವಿರ ರೂಪಾಯಿ ಅದು ಸರ್ಕಾರಿ ಯೋಜನೆ ಅವ್ರ ಕ್ಷೇತ್ರಕ್ಕೆ ಸೇರ್ತಾ ಇಲ್ವಾ? ಅದು MLA Manjunath ಅವರಲ್ವಾ, ಸಾರಿ ನಿಮ್ಮ ಸಮೃದ್ಧಿ ಮಂಜುನಾಥ್ ಅಲ್ವಾ? ಮತ್ತು ಸುಮ್ಮನೆ ಯೋಜನೆಗಳು ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ ಅಂದರೆ ಅವ್ರಿಗೆ ಯಾರು ಖರ್ಚು ಮಾಡ್ತಾ ಇರೋದು? ಅದು ಅವ್ರ ಕಾನ್ಸ್ಟಿಟ್ಯೂನ್ಸಿ. ನಾವು JDS MLA ಅಂತ ಅವ್ರ ಕ್ಷೇತ್ರಕ್ಕೆ ಕೊಡ್ದಿರ ಇದೀವ ಐದು ಯೋಜನೆಗಳು. ಪ್ರತಿಯೊಂದು ದಿನ, ಪ್ರತಿ ವಾರಕ್ಕೆ 2 ದಿನ ನಾನೇ ಪೇಪರಲ್ಲಿ ಓದ್ತಾ ಇರ್ತೀನಪ್ಪ, ಆ ರಸ್ತೆ ಆಗಿದ್ರು ಈ ರಸ್ತೆ ಆಗಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ ಸಲಕರಣೆಗಳು ಇಟ್ಕೊಂಡು. ಎಲ್ಲಿಂದ ಬಂದ ದುಡ್ಡು? Where was the money? That is the Congress money. Siddaramaiah ಅವರು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ದುಡ್ಡು ಎಲ್ಲರಿಗೂ ಸಮಪಾಲು ಸಮಬಾಳು, ಅದೇ ನಮ್ಮ ಕಾಂಗ್ರೆಸ್ ಧ್ಯೇಯ, ಅದನ್ನ ನಾವು ಮಾಡ್ತಾ ಇದ್ದೀವಿ ಅಷ್ಟೇ.
ಮತ್ತೆ ಮತ್ತೆ ಓಕೆ ಓಕೆ.